ಈ ವಾರ ಕಿಚ್ಚನ ಪಂಚಾಯಿತಿಯೊಂದೇ ಬಾಕಿ ಇರೋದು. ಅಲ್ಲಿಗೆ Bigg boss ಮನೆಯ ಆಟ ಇನ್ನೆರಡು ವಾರವಷ್ಟೇ ಇರಲಿದೆ. ಈಗಾಗಲೇ ಫಿನಾಲೆ ಟಿಕೆಟ್ ಗಳಿಸಿ ಹನುಮಂತು ಫೈನಲ್ಗೂ ಎಂಟ್ರಿ ಕೊಟ್ಟು Bigg boss ಮನೆಯ ಕಟ್ಟ ಕಡೆಯ ಕ್ಯಾಪ್ಟನ್ ಆಗಿಯೂ ಗೆದ್ದು ಬೇಕಿದ್ದಾರೆ. ಹೀಗಿರುವಾಗ ಇವತ್ತಿನ ವಾರದ ಕತೆ ಕಿಚ್ಚನ ಜೊತೆ ಕಾವು ಜೋರಾಗಿದೆ. ಯಾಕಂದ್ರೆ ಈ ವಾರ ಫುಲ್ ಟಾಸ್ಕೇ ಇತ್ತು. ಅದರಲ್ಲೂ 8 ಸ್ಪರ್ಧಿಗಳು ಆಟದ ರೂಲ್ಸ್ ತಪ್ಪದ ಹಾಗೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಮನೆಯ ಕ್ಯಾಪ್ಟನ್ ಆಗಿದ್ದ ರಜತ್ ಮೇಲಿತ್ತು. ಹೀಗಿರುವಾಗ ಏನೆಲ್ಲ ವಾದ ಪ್ರತಿವಾದ ಆಯ್ತು, ಫೇವರಿಸಂ, ಮೋಸ ಅನ್ನೋ ಮಾತುಗಳು ಹೇಗೆಲ್ಲ ಬಂತು ಅಂತ ನಾವು ನೀವು ನೋಡಿದ್ದೇವೆ. ಇದರ ಮಧ್ಯೆ ಕಿಚ್ಚ ಎಂಟ್ರಿ ಆಗಿದ್ದು ಸುದೀಪ್ ತಪ್ಪಿದ ಆಟದ ಗುರಿ ಬಗ್ಗೆ ವಾರ್ನಿಂಗ್ ಮಾಡಿದ್ದಾರೆ. ವೇಗದ ಗತಿ ಮೀರಿ ಆಟದ ಗತಿ ತಪ್ಪಿಸಿದ್ಯಾರು ಅಂತ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಅಲ್ಲಿಗೆ ಚೆಂಡನ್ನ ಕಲೆಕ್ಟ್ ಮಾಡುವಾಗ ಭವ್ಯ ಹನುಮಂತುಗೆ ಹೊಡೆದಿದ್ದು.
ಇದು ಗೊತ್ತಾದ್ರೂ ಉಸ್ತುವಾರಿ ವಹಿಸಿದ್ದ ರಜತ್ ಸುಮ್ಮನಾಗಿದ್ದು, ಎರಡೂ ಕೈನಲ್ಲಿ ವಾಟರ್ ಮಗ್ ಹಿಡಿದಿದ್ದನ್ನ ಪ್ರಶ್ನೆ ಮಾಡುವುದು ಬಿಟ್ಟು ಮಂಜುಗೆ ಉಲ್ಟಾ ಏನ್ ತಪ್ಪು ಅಂತ ಪ್ರಶ್ನೆ ಮಾಡಿದ್ದು, ಗೂಟದ ಮೇಲೆ ಭವ್ಯ ಹಿಡಿದ ತೂಕದ ಚೀಲ ವಾಲಿದಾಗ್ಲೂ ಗೂಟದ ಮೇಲೆ ಚೀಲ ಇರಬಾರ್ದಾ ಅಂತ ಹೇಳಿದ್ಯಾರು ಅಂತ ರಜತ್ ಜೋರ್ ಮಾಡಿದ್ದು, ವಾಟರ್ ಬಾಲ್ ಕೈನಲ್ಲಿ ಎಳೆದಿದ್ದರ ಕುರಿತ ಟಾಕ್ ವಾರ್, ಗೌತಮಿ ಫೇವರಿಸಂ ಆರೋಪ, ಇದೆಲ್ಲದರ ಬಗ್ಗೆ ಸುದೀಪ್ ಪ್ರಶ್ನೆ ಮಾಡಲಿದ್ದು, ಪ್ರೋಮೋ ನೋಡಿದ ಮೇಲಂತೂ ರಜತ್ಗೆ ಇವತ್ತು 9 ಗಂಟೆಗೆ ನಡೆಯೋ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಮಾರಿ ಹಬ್ಬ ಕಾದಿದೆ ಅನ್ನೋದು ಪಕ್ಕಾ ಆಗಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಯಾವೆಲ್ಲ ವಿಷಯ ಚರ್ಚೆಯಾಗಲಿದೆ, ಯಾರು ಸೇಫ್, ಯಾರು ಮನೆ ಕಡೆಗೆ ಸಾಗಲಿದ್ದಾರೆ, ಕಾದು ನೋಡೋಣ.